ಬನ್ನಿ ಬನ್ನಿ.
ಯಾರು ಅಮ್ಮ ತಲೆ ತಲೆ
ಹೊಡಿವಾಗ ಸ್ವಲ್ಪ ತಲೆ ಸ್ವಲ್ಪ ಬಂದಿರೋಣ.
ಆಲ್ರೆಡಿ ಎಲ್ಲ ಇದೀವಿ, CC camera ಎಲ್ಲ ಇದಾವೆ. ಬೇಡ ಆಗೋದು, ಅವರು ಭಯ ಬಿದ್ದವ್ರೆ, ಈಗ ಆಗಿದೆ.
ಹೊಡಿವಾಗ ಭಯ ಬಂದಿಲ್ಲ.
ಈಗ ಆಗಿದೆ. ಈಗ ನಾವು ದಯವಿಟ್ಟು ಯಾರು ಮಾತಾಡ್ಕೂಡ್ದು. ಆ ಹುಡುಗಿ ತಪ್ಪು ಕೇಳ್ತಾಳೆ.
ವಿಡಿಯೋ ಮಾಡ್ಕೊಳ್ಳಿ, ಎತ್ಕೊಳ್ಳಿ.
ಯಾರು ಯಾವ ಹುಡುಗ ಇಲ್ಲಿ?
ಇಲ್ಲೇ ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
ಬರ್ರಿ ಇವ್ರೆ.
ಬಾಮ್ಮ ನೀನು ಮುಂದೆ.
ನೀನ್ ಬಾಮ್ಮ.
ಅವ್ರ ಅಕ್ಕ ಇಲ್ಲಿ.
ಇಲ್ಲಿ ಬಾಮ್ಮ.
ಅಕ್ಕ ಹೋಗ ಆ ಕಡೆಗೆ, ಆ ಕಡೆಗೆ ಹೋಗ, ಹೋಗ ಆ ಕಡೆ. ಶೆಟ್ರೆ.
You remove the mask, no problem. No, no mask. We are all with you, don't worry.
ನೀನ್ ನಿಂತ್ಕಮ್ಮ, ನಿಮ್ಮ ಅಕ್ಕವ್ರು ನಿಲ್ಸ್ಕೋ.
You can see her. How they feel? How they feel, you see.
So the same thing happened with me also.
ಏ, ಆ ಕಡೆ ಬನ್ನಿ, ನೋಡ್ಬಾರ್ದು. ಆ ಕಡೆ ಬಾ, ಆ ಕಡೆ, ವಿಡಿಯೋ ಮಾಡ್ತಾರೆ, ಮುಂದೆ ಬಾ. ಎಲ್ಲ ಕನ್ನಡಿಗರಿಗೂ ತಪ್ಪಾಯಿತು.
ಅಣ್ಣ, ಈ ಮಾತು ಹೇಳಕ್ಕೆ ಹೇಳಿ ಎಲ್ಲಾ ಕನ್ನಡಿಗರಿಗೂ ಮತ್ತು ಕನ್ನಡ ಚಾಲಕರಿಗೂ.
ನಾನು ನಾನು ಹೇಳ್ತೀನಿ, ನಾನು ಹೇಳ್ತೀನಿ, ಬರ್ರಿ.
ತಪ್ಪಾಯ್ತು.
ಹಾ, ಬರ್ರಿ.
Sir, we are very sorry. We are
We were passing by.
Wait, wait, let them.
We were passing by and an incident happened. It was not an intentional thing which we did. So I apologize and I'm pregnant. I also got a jerk. So that is what I was thinking, that if I got a miscarriage, so what will happen? So there's no hatred for the Kannada people or the Kannada language or anything.
And auto drivers.
We love Bangalore. We love the culture. We love the people.
We are staying here for since 3 years.
I apologize. And we apologize.
3 साल से रह रहे हैं, हम लोग को बहुत पसंद आता है। हम लोग अपने होम टाउन जाना नहीं पसंद करते हैं, क्योंकि हम लोग को वहाँ पे हम लोग को नहीं अच्छा लगता।
So there is nothing wrong. So if whatever has happened, we apologize.
हम लोग यहीं रहते हैं।
क्या?
We respect every auto driver, cab driver और BMTC driver.
Yeah. So we respect every auto drivers.
She is like brother. You don't feel like that.
हमारे यहाँ
No, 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 no. You come. She is like your brother and your sister. You don't feel like that.
Sorry.
ಅಣ್ಣ, sorry, ನನಗಲ್ಲ, ಕನ್ನಡ ಜನಕ್ಕೆ ಅದೇ ತರ ಮಂಡಿ ಊರು ಕೇಳ್ಕೊಳ್ಳಿ. ಅಣ್ಣ, ಅಣ್ಣ,
ಇರಿ ಇರಿ.
ಈರಣ್ಣ ಆಯ್ತು, ನನಗ್ ನೋವಾಗಿರೋದು ಈರಣ್ಣ
ಅಣ್ಣ, ಒಂದ್ ನಿಮಿಷ. ಅವನೇನ್ ಮಾತಾಡ್ತಾನೆ ಮಾತಾಡ್ಬಿಡ್ಲಿ.
ನಿಮ್ಗೆ ಅದೇ ನಾನು ಹೇಳ್ತೀನಿ, ಇರು.
ಇರಮ್ಮ, ಕೇಳು, ಕೇಳೋಕೆ ಇಲ್ಲಿ ಕೇಳು, ಒಂದೇ ನಿಮಿಷ ಕೇಳೋಕೆ.
ಅವ್ರವ್ರು ಮಾತಾಡಿ, ನೀವು ಮಾತಾಡ್ಬಾರ್ದು. ನಿಮಗೂ ಸಂಬಂಧ ಇಲ್ಲ.
ಜನತೆಯಾಗಿ ನಾನು ಒಬ್ಬಂಗಲ್ಲ, ಕರ್ನಾಟಕ ಜನಕ್ಕೆಲ್ಲ ಅವಮಾನ ಆಗೈತೆ. ನನಗೆ ತಪ್ಪಾಯ್ತು ಅಂತ ಕೇಳಿದ್ರು ಪರವಾಗಿಲ್ಲ, ಕನ್ನಡ ಜನಕ್ಕೆ ಅವರು ಮಂಡಿ ಊರು ಕ್ಷಮಾಪಣೆ ಕೇಳಬೇಕು. ಅದರಲ್ಲೂ ನಮ್ಮ ಆಟೋ ಚಾಲಕರಿಗೆ, ಆಟೋ ಚಾಲಕರು ಅನ್ನೋದಕ್ಕಿಂತ ಹೆಚ್ಚಾಗಿ ಎನಿ ಒನ್ ಡ್ರೈವರ್ಗೆ ಅವ್ರು ಕ್ಷಮಾಪಣೆ ಕೇಳಬೇಕು. ಕನ್ನಡ ಜನಕ್ಕೆ, ಕನ್ನಡ ಭಾಷೆಗೆ, ಕರ್ನಾಟಕದಲ್ಲಿರೋ ಡ್ರೈವರ್ಸ್ ಅವ್ರು ಕ್ಷಮಾಪಣೆ ಮಂಡಿ ಊರು ಕೇಳ್ಬೇಕಣ್ಣ.
ಏ, ಇವ್ನೇ, ಚಂದ್ರು, ಅವ್ರಿಗೆ ಹೇಳ್ಕೊಡ.
ಎಲ್ಲ ಕನ್ನಡಿಗರು.
ಎಲ್ಲ ಕನ್ನಡಿಗರು ದಯವಿಟ್ಟು ನಮ್ಮನ್ನ ಕ್ಷಮಿಸಿ.
ಎಲ್ಲ ಕನ್ನಡಿಗರು
ದಯವಿಟ್ಟು ನಮ್ಮನ್ನು
ದಯವಿಟ್ಟು ನಮ್ಮನ್ನು ಕ್ಷಮಿಸಿ.
ಕ್ಷಮಿಸಿ.
ಅಣ್ಣ, ಡ್ರೈವರ್ಸ್ ಡ್ರೈವರ್ಸ್.
ಎಲ್ಲ ಡ್ರೈವರ್ಸ್ಗಳಿಗೂ.
ಎಲ್ಲ ಆಟೋ, ಎಲ್ಲ ಡ್ರೈವರ್ಸ್.
ಎಲ್ಲ ಡ್ರೈವರ್ಸ್ಗಳಿಗೂ, ಎಲ್ಲ ಕನ್ನಡಿಗರಿಗೂ.
ಎಲ್ಲ ಡ್ರೈವರ್ಸ್ಗಳಿಗೂ.
ಎಲ್ಲ ಕನ್ನಡಿಗರಿಗೂ.
ಎಲ್ಲ ಕನ್ನಡಿಗರು.
ಎಲ್ಲ ಕನ್ನಡಿಗರಿಗೂ.
ಎಲ್ಲ ಕನ್ನಡಿಗರಿಗೂ.
ನಾನು ಕ್ಷಮೆ ಕೇಳ್ತೀನಿ.
ನಾನು ಕ್ಷಮೆ ಕೇಳ್ತಾ ಇದ್ದೀನಿ.
ಇನ್ನೊಂದ್ಸರಿ ಈ ತರ ನಾನು ಕನ್ನಡ
ತಪ್ಪು ಮಾಡಲ್ಲ.
ನೀವು ಅಷ್ಟೊತ್ತು ಹೇಳೋರು, ಅವ್ರು ಹೇಳೋದ ಬಿಡಿ.
ಮಾಡಲ್ಲ. ಇನ್ನೊಂದ್ಸರಿ.
ಒಂದೊಂದ್ಸರಿ.
ಇನ್ನೊಂದು ಸರಿ.
ಇನ್ನೊಂದು
ಕನ್ನಡಿಗರಿಗೆ ಕರ್ನಾಟಕದ ಬಗ್ಗೆ ನಾನು ಈ ತರ ಮಾತಾಡಲ್ಲ.
ಕನ್ನಡಿಗರಿಗೆ ಕರ್ನಾಟಕದ ಬಗ್ಗೆ
ನಾನು
ನಾನು ಈ
ಮಾತಾಡಲ್ಲ.
ಮಾತಾಡಲ್ಲ.
ದಯವಿಟ್ಟು ಎಲ್ಲರೂ ಕ್ಷಮೆ ಎಲ್ಲರೂ ಕ್ಷಮಿಸಿ.
ದಯವಿಟ್ಟು ಎಲ್ಲರೂ
ಜೈ ಕರ್ನಾಟಕ.
ಜೈ ಕರ್ನಾಟಕ.
ಇನ್ನೊಂದು, तो जो बोला ना, क्या तेरा औकात है करके, यही है बेंचो, यही है मेरा औकात.
फिर गाली दिया इसने, फिर गाली दिया.
तो बोला ना, औकात का, औकात का बोला ना, औकात का यही है, कर्नाटक वाला का औकात यही है.
ಉರಿತಾ ಇರ್ಬೇಕಾದ್ರೆ ಅಷ್ಟು ಜನಗಳ ಮುಂದೆ ಇವತ್ತು ಲಕ್ಷಾಂತರ ಜನ ನೋಡಿದ್ದಾರೆ. ಚಪ್ಪಲಿ ತಗೊಂಡು ಹೊಡೆದಿದ್ದಾಳೆ ಅವಳೊಬ್ಬರಿಗೆ ಚಪ್ಪಲಿ.
ಸರ್.
ಅಲ್ವಾ? ಅಲ್ವಾ?
ಒಂದೊಂದು ಅವಕಾಶ ಅಂದ ತಕ್ಷಣ
ಒಂದ್ ನಿಮಿಷ, ನಾನು ನಿಮ್ಮ ಮೇಲೆ ಬೇಜಾರಾಗಿದೆ. ಯಾಕೆ ಗೊತ್ತಣ್ಣ? ಬೇಜಾರ್ ಮಾಡ್ಕೊಬೇಡಿ ಮಂದಳೆ ಅಂತ.
ಡ್ರೈವರ್ ಏನು ಮಾಡಕ್ಕಾಗಲ್ಲ, ಇವ್ರ ಕೈಲಿ ಕಿತ್ಕೊಳಕ್ಕಾಗಲ್ಲ ಅಂತ. ನಾವು ನೀವು ಇವತ್ತು ಬಂದಿಲ್ಲ ಅಂದ್ರೆ
ಬಂದಿದ್ದೀರಾ, ದುಡಿಬೇಕು.
ದುಡಿಬೇಕು, ತಿನ್ಬೇಕು, ಒಯ್ತಾ ಇರ್ಬೇಕಷ್ಟೇ. ಕನ್ನಡ ಮಾತಾಡಿ, ಕನ್ನಡ ಕಲೀರಿ ಫಸ್ಟ್.
ದುಡಿಬೇಕು, ಒಯ್ತಾ ಇರ್ಬೇಕು. ಅದನ್ನ ಬಿಟ್ಟು ನಿಮ್ಮ ಅಹಂಕಾರಗಳು, ನಿಮ್ಮ ದರ್ಪಗಳು ನಿಮ್ಮ ಊರುಗಳಲ್ಲಿ ಇಟ್ಕೊಳ್ಳಿ, ನಿಮ್ಮ ಸ್ಟೇಟ್ಗಳಲ್ಲಿ ಇಟ್ಕೊಳ್ಳಿ. ಇಲ್ಲಿ ಮಾಡಿದ್ರೆ
ಇವ್ರು ಇರೋದಕ್ಕೆ, ನೀವು ಮೂರ್ ಜನ ಇರೋದಕ್ಕೆ ಬಚಾವು. ಕಂಪ್ಲೇಂಟ್ ಆಗಿಲ್ಲ ಅಂದಿದ್ರೆ ನಿಜವಾಗ್ಲೂ ನಾನೇ ಹಿಡ್ಕೊ.